ಎಲ್ಲರಿಗೂ ನಮಸ್ಕಾರ. Dhruvathare YouTube channel ಗೆ ಸ್ವಾಗತ. ಸ್ನೇಹಿತರೆ, ಸಾವಿರದ ಒಂಬೈನೂರ ಎಪ್ಪತ್ತು ಎಂಬತ್ತರ ದಶಕದಲ್ಲಿ ಕನ್ನಡ ಚಿತ್ರರಂಗವನ್ನ ಆಳಿದಂತಹ ಕನ್ನಡದ ನಟಿಯರು, ಕನ್ನಡಿಗರ ಮನಸ್ಸಿನಲ್ಲಿ ಸದಾಕಾಲ ವಿಜೃಂಭಿಸುವಂತಹ ಹಿರ ಹಿರಿಯ ನಟಿಯರ ನೆನಪನ್ನ ಮಾಡಿಕೊಳ್ಳೋಣ. ಮೊದಲಿಗೆ ನಟಿ ಜಯಂತಿರವರು. ನಟಿ ಜಯಂತಿರವರು ಜನಿಸಿದ್ದು ಕರ್ನಾಟಕದ ಬಳ್ಳಾರಿ ಜಿಲ್ಲೆಯಲ್ಲಿ. ಇವರ ಅಭಿನಯದ ಮೊಟ್ಟ ಮೊದಲ ಚಿತ್ರ ಜೇನುಗೂಡು ಹಾಗೂ ಅಭಿನಯ ಶಾರದೆ ಎಂದೇ ಪ್ರಸಿದ್ಧರಾಗಿದ್ದಾರೆ ಜಯಂತಿರವರು. ಪಂಡರಿಬಾಯಿ ಇವರು ಜನಿಸಿದ್ದು ಕರ್ನಾಟಕದ ಮಂಗಳೂರಿನಲ್ಲಿ ಹಾಗೂ ಇವರ ಅಭಿನಯದ ಮೊಟ್ಟ ಮೊದಲ ಚಿತ್ರ ವಾಣಿ. ಮೊದಲಿಗೆ ನಾಯಕ ನಟಿಯಾಗಿ ನಂತರ ಮಾತೃಪ್ರಧಾನ ಪಾತ್ರಗಳಲ್ಲಿ ಹೆಸರು ಮಾಡಿದವರು. ಸುಮಾರು ಒಂದೂವರೆ ಸಾವಿರ ಚಿತ್ರಗಳಲ್ಲಿ ಅಭಿನಯಿಸಿದಂತಹ ಕೀರ್ತಿ ಪಂಡರಿಬಾಯಿ ಅಮ್ಮನವರದ್ದು. ಕಲ್ಪನಾ ಕಲ್ಪನಾರವರು ಜನಿಸಿದ್ದು ಕರ್ನಾಟಕದಲ್ಲಿ, ಮೂಲತಃ ಮಂಗಳೂರಿನವರು. ಹುಟ್ಟಿದ್ದು ಸಾವಿರದ ಒಂಬೈನೂರ ನಲವತ್ಮೂರು. ಇವರ ಅಭಿನಯದ ಮೊದಲ ಚಿತ್ರ ಸಾಕು ಮಗಳು. ಇವರ ವಿಶೇಷತೆ ಅಂದ್ರೆ ಶರಪಂಜರ ಸಿನಿಮಾದ ಅಭಿನಯದ ಪ್ರಸಿದ್ಧಿ ಇವರನ್ನ ಬೇರೆಯದ್ದೇ ರೀತಿಯಾದಂತಹ ಹೆಸರನ್ನ ತಂದುಕೊಡ್ತು. ಆರತಿ ಆರತಿಯವರು ಹುಟ್ಟಿದ್ದು ಮೈಸೂರಿನಲ್ಲಿ ಹಾಗೂ ಇವರು ಹುಟ್ಟಿದ್ದು ಸಾವಿರದ ಒಂಬೈನೂರ ಐವತ್ನಾಲ್ಕು. ಅಭಿನಯದ ಮೊದಲ ಚಿತ್ರ ಅಂದ್ರೆ ಗೆಜ್ಜೆ ಪೂಜೆ ಹಾಗೂ ನೂರಕ್ಕೂ ಹೆಚ್ಚು ಚಿತ್ರಗಳಲ್ಲಿ ಆರತಿಯವರು ನಟಿಸಿದ್ದಾರೆ. ಸದ್ಯ ಇವರು ತಮ್ಮ ಮಗಳ ಜೊತೆಗೆ ಅಮೆರಿಕಾದಲ್ಲಿ ವಾಸವಿದ್ದಾರೆ. ಲೀಲಾವತಿಯವರು ಕರ್ನಾಟಕದ ಬೆಳ್ತೂರಿನಲ್ಲಿ ಹುಟ್ಟಿದವರು ಲೀಲಾವತಿಯವರು. ಸಾವಿರದ ಒಂಬೈನೂರ ಮೂವತ್ತೆಂಟು ಇವರ ಜನ್ಮ ವರ್ಷ. ಇವರ ಅಭಿನಯದ ಮೊಟ್ಟ ಮೊದಲ ಸಿನಿಮಾ ಭಕ್ತ ಪ್ರಹ್ಲಾದ ಹಾಗೂ ಇವರು ನಾಯಕಿ ಮಾತ್ರವಲ್ಲ, ತಾಯಿ ಪ್ರಧಾನ ಪಾತ್ರಗಳನ್ನು ಕೂಡ ಮಾಡಿದ್ದಾರೆ. ವಿನಯ ಪ್ರಸಾದ್ ಜನ್ಮಸ್ಥಳ ಕರ್ನಾಟಕದ ಉಡುಪಿ. ಹುಟ್ಟಿದ್ದು ಸಾವಿರದ ಒಂಬೈನೂರ ಅರವತ್ತೈದು. ಇವರ ಅಭಿನಯದ ಮೊಟ್ಟ ಮೊದಲ ಚಿತ್ರ ಮಧ್ವಾಚಾರ್ಯ. ಇವರ ವಿಶೇಷತೆ ಅಂದ್ರೆ ಇವರು ಬಹುಭಾಷಾ ನಟಿಯಾಗಿ ಹೆಸರನ್ನ ಮಾಡಿದ್ದಾರೆ. ಉಮಾಶ್ರೀ ಕರ್ನಾಟಕದ ಬಳ್ಳಾರಿ ಜಿಲ್ಲೆಯಲ್ಲಿ ಹುಟ್ಟುತ್ತಾರೆ. ಹುಟ್ಟಿದ್ದು ಸಾವಿರದ ಒಂಬೈನೂರ ಐವತ್ತೇಳರಲ್ಲಿ. ಅಭಿನಯದ ಮೊಟ್ಟ ಮೊದಲ ಸಿನಿಮಾ ಬಂಗಾರದ ಜಿಂಕೆ. ಇವರು ನಟಿಯಾಗಿ ಮಾತ್ರವಲ್ಲ, ಹಾಸ್ಯ ಪಾತ್ರಗಳನ್ನು ಕೂಡ ಮಾಡಿದ್ದಾರೆ. ಪದ್ಮಪ್ರಿಯ ಕರ್ನಾಟಕದ ತುಮಕೂರಿನ ತುಮಕೂರು ಜಿಲ್ಲೆಯವರು. ಹುಟ್ಟಿದ್ದು ಸಾವಿರದ ಒಂಬೈನೂರ ಐವತ್ತಾರರಲ್ಲಿ. ಅಭಿನಯದ ಮೊಟ್ಟ ಮೊದಲದ ಸಿನಿಮಾ ಬಂಗಾರದ ಗುಡಿ. ರಾಜ್ಕುಮಾರ್ ಅವರ ಜೊತೆಗೆ ಹಲವಾರು ಚಿತ್ರಗಳಲ್ಲಿ ನಟಿಸಿದ್ದು ಇವರ ವಿಶೇಷತೆ.
ನಟಿ ಮಂಜುಳಾರವರು, ಇವರ ಜನ್ಮಸ್ಥಳ ಕರ್ನಾಟಕದ ತುಮಕೂರು. ಹುಟ್ಟಿದ್ದು ಸಾವಿರದ ಒಂಬೈನೂರ ಐವತ್ತೊಂದು. ಮೊದಲ ಚಿತ್ರ ಯಾರ ಸಾಕ್ಷಿ ಹಾಗೂ ಪ್ರಮುಖವಾಗಿ ನಾಯಕಿಯಾಗಿ ಹೆಸರನ್ನ ಮಾಡಿದ್ದು. ದುರ್ದೈವ ತಮ್ಮ ಮೂವತ್ತೊಂದನೇ ವಯಸ್ಸಿಗೆ ಇವರು ಇಹಲೋಕ ಯಾತ್ರೆಯನ್ನ ಮಾಡಿದ್ರು. ಹಾಗೂ ಕನ್ನಡದ ಮತ್ತೋರ್ವ ನಾಯಕಿ ಅಂದ್ರೆ ಭಾರತಿಯವರು. ಸಾವಿರದ ಒಂಬೈನೂರ ಎಪ್ಪತ್ತರ ದಶಕದಲ್ಲಿ ಕನ್ನಡ ಸಿನಿಮಾ ಮೂಲಕ ಇವರು ಪರಿಚಯಗೊಳ್ತಾರೆ. ಡಾಕ್ಟರ್ ರಾಜ್ಕುಮಾರ್ ಅವರ ಜೊತೆಗೆ ಹೆಚ್ಚು ಸಿನಿಮಾಗಳಲ್ಲಿ ಅಭಿನಯಿಸಿದ್ದಾರೆ. ನಂತರ ಲಕ್ಷ್ಮೀರವರು ಕನ್ನಡ ಸಿನಿಮಾ ಮೂಲಕ ಸಿನಿಮಾ ರಂಗಕ್ಕೆ ಪರಿಚಯಗೊಂಡು ಸುಮಾರು ನಾನೂರು ಸಿನಿಮಾಗಳ ಮೂಲಕ ಸಿನಿ ರಸಿಕರನ್ನ ರಂಜಿಸ್ತಾ ಬರ್ತಾ ಇದ್ದಾರೆ. ಸದ್ಯಕ್ಕೆ ಎಪ್ಪತ್ತೊಂದು ವರ್ಷ ವಯಸ್ಸಿನ ಲಕ್ಷ್ಮೀರವರು ಕಿರುತೆರೆಯ ಕಾರ್ಯಕ್ರಮಗಳನ್ನ ನಡೆಸಿಕೊಡ್ತಿದ್ದಾರೆ. ಜಯಮಾಲಾ ಕನ್ನಡದ ಸಿನಿಮಾಗಳಲ್ಲಿ ಅಭೂತಪೂರ್ವ ನಟನೆಯ ಮೂಲಕ ಹೆಸರು ಮಾಡಿದವರು ಗಿರಿಕನ್ಯೆ ಜಯಮಾಲಾರವರು. ಡಾಕ್ಟರ್ ರಾಜ್ಕುಮಾರ್ ಅವರೊಂದಿಗೆ ಬಹಳಷ್ಟು ಸಿನಿಮಾಗಳನ್ನ ಮಾಡಿದ್ದಾರೆ. ಕನ್ನಡದಲ್ಲಿ ಐವತ್ನಾಲ್ಕು ಸಿನಿಮಾ ಸಿನಿಮಾಗಳಲ್ಲಿ ನಟಿಯಾಗಿ ಅಭಿನಯಿಸಿದ್ದಾರೆ. ಸದ್ಯಕ್ಕೆ ಇವರು ಎಂ ಪಿ ಆಗಿಯೂ ಕೂಡ ಕಾರ್ಯನಿರ್ವಹಿಸುತ್ತಿದ್ದಾರೆ. ಇವರಿಗೆ ಅರವತ್ಮೂರು ವರ್ಷ ವಯಸ್ಸು. ನಟಿ ಭವ್ಯ ತೊಂಬತ್ತರ ದಶಕದ ನಟಿ, ಸುಮಾರು ತೊಂಬತ್ನಾಲ್ಕು ಸಿನಿಮಾಗಳಲ್ಲಿ ಅಭಿನಯಿಸಿದ್ದಾರೆ. ನಾಯಕಿಯಾಗಿ ನಂತರ ಪೋಷಕ ಪ್ರಧಾನ ಪಾತ್ರಗಳನ್ನ ಮಾಡಿದ್ದಾರೆ. ಮುಖೇಶ್ ಪಾಟೀಲ್ ರವರನ್ನ ಮದುವೆ ಆಗಿದ್ದಾರೆ. ಸದ್ಯಕ್ಕೆ ಇವರಿಗೆ ಅರವತ್ತೊಂದು ವರ್ಷ ವಯಸ್ಸು. ಹೀಗೆ ಕನ್ನಡದ ಅಭೂತಪೂರ್ವ ಪ್ರತಿಭೆಗಳು ಕನ್ನಡದಲ್ಲಿ ಬಹಳಷ್ಟು ಸಾಧನೆಯನ್ನ ಮಾಡಿ ಪರಭಾಷೆಗೂ ಕೂಡ ಹೋಗಿ ತಮ್ಮ ಛಾಪನ್ನ ಮೂಡಿಸಿ ಬಂದಿದ್ದಾರೆ. ಮತ್ತಷ್ಟು ನಟಿಯರ ವಿವರಗಳನ್ನ ಮತ್ತೊಂದು ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಅಲ್ಲಿವರೆಗೂ Dhruvathare YouTube channel ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋನ ಸ್ಕಿಪ್ ಮಾಡದೆ ನೋಡ್ತಾ ಇರಿ. ಧನ್ಯವಾದಗಳು.